ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಸಾಗರ ಇವರು ಯೋಗದಲ್ಲಿ, ಸ್ತುತಿ ಇವರು ಈಜಿನಲ್ಲಿ, ಮದಿಹಾ. ಸಮಾನ ಶಿಕ್ಷಣ ಪ್ರತಿಯೊಬ್ಬರಿಗೂ ಬೇಕಾದಂತಹ ಮೂಲಭೂತ ಹಕ್ಕುಗಳು, ಶಿಕ್ಷಣದ ಹಕ್ಕುಗಳು, ಧಾರ್ಮಿಕ ಹಕ್ಕುಗಳು, ಇವುಗಳನ್ನ ರಕ್ಷಿಸುವ, ಪೋಷಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಸಂವಿಧಾನವೇ ಭಾರತದ ಸರ್ವೋಚ್ಚ ಕಾನೂನು. ಈ ಸಂವಿಧಾನ ಅಂಗೀಕಾರಗೊಂಡು ಅದರಂತೆ ಬದುಕುವ ದಿನಕ್ಕೆ ನಾವು ಗಣರಾಜ್ಯೋತ್ಸವ ದಿನವೆಂದು ಆಚರಿಸುವ ಪುಣ್ಯದ ಕಾಲ ಇದು. ಅಮೃತ ಮಹೋತ್ಸವ ಎಪ್ಪತ್ತೈದು ವರ್ಷಗಳು ಈ ಗಣರಾಜ್ಯೋತ್ಸವಕ್ಕೆ ಸಂದಿದೆ. ಈ ಸಂವಿಧಾನವನ್ನ ರಚಿಸಿ ಇಡೀ ರಾಷ್ಟ್ರಕ್ಕೆ ಕೊಡಮಾಡಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಜನಪ್ರಿಯ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನೇತೃತ್ವ ನೇತೃತ್ವದ ನಮ್ಮ ಸರ್ಕಾರ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ತತ್ವದಡಿಯಲ್ಲಿ ನಂಬಿಕೆ ಇರಿಸಿದ್ದು, ಹಲವು ಹೊಸ ಯೋಜನೆಗಳ ಮೂಲಕ ನಾಡಿನ ಸರ್ವೋನ್ಮುಖ ಅಭಿವೃದ್ಧಿಗೆ ವಿಶೇಷ ಗಮನ ಹರಿಸಿದೆ. ಅಲ್ಲದೆ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಅನ್ನಭಾಗ್ಯ ಮತ್ತು ಯುವನಿಧಿ ಗ್ಯಾರಂಟಿ ಯೋಜನೆಗಳ ಮೂಲಕ ರಾಜ್ಯದ ಪ್ರತಿ ಮನೆ ಕೋಟ್ಯಾಂತರ ಫಲಾನುಭವಿಗಳಿಗೆ ನೇರ ಆರ್ಥಿಕ ಸೌಲಭ್ಯವನ್ನು ಒದಗಿಸಿದೆ. ನಮ್ಮ ಸರ್ಕಾರವು ಅಸ್ತಿತ್ವಕ್ಕೆ ಬಂದ ಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಗುಣಾತ್ಮಕ ಬದಲಾವಣೆ ತರಲು ಪ್ರಯತ್ನಿಸಲಾಗಿದೆ. ಶಾಲಾ ಕಟ್ಟಡ ಸುಧಾರಣೆ ಹಾಗೂ ಪಠ್ಯಕ್ರಮ ಸುಧಾರಣೆಗೂ ಸುಧಾರಣೆಗೂ ಕ್ರಮ ಕೈಗೊಳ್ಳ ಕೈಗೊಳ್ಳಲಾಗುತ್ತಿದೆ. ಸಾಲಿನಲ್ಲಿ ಸಾವಿರದ ಮುನ್ನೂರ ಹದಿಮೂರು ಸಾವಿರದ ಆರುನೂರ ಎಂಬತ್ತೆರಡು ಪದವಿ ಶಿಕ್ಷಕರ ನೇಮಕಾತಿ ನೇಮಕಾತಿ ಮಾಡಿಕೊಳ್ಳಲಾಗಿದೆ. ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಬಹಳ ಅದ್ಭುತವಾಗಿರ್ತಕ್ಕ ಕುಡಿಯುವ ನೀರಿನ ಸೌಲಭ್ಯವನ್ನು ಒದಗಿಸಲಾಗಿದೆ. ರಾಜ್ಯದಲ್ಲಿ ಬಹುರಾಷ್ಟ್ರೀಯ ಕಂಪನಿಗಳು ಸೇರಿದಂತೆ ಎಲ್ಲ ಖಾಸಗಿ ಹಾಗೂ ಸ ಫಂಡಿನ ಜೊತೆಗೆ ಸುಮಾರು ಐನೂರು
ಇದ್ದಾರೆ ಪರೇಡ್ ಕಮಾಂಡರ್ ಶ್ರೀ ಪ್ರಶಾಂತ್ ಕೇಸ್.
ಮಾನ್ಯರೇ, ಕವಾಯತು ಮುಕ್ತಾಯಗೊಂಡಿದ್ದು ಕವಾಯತು ನಿರ್ಗಮಿಸಲು ತಮ್ಮ ಅನುಮತಿ ಕೋರುತ್ತೇನೆ. ಎಡದವರು ಎಡಕ್ಕೆ, ಬಲದವರು ಬಲಕ್ಕೆ, ಎಡ ಬಲಕ್ಕೆ ತಿರುಗಿ. ರೈಟ್! ಮಧ್ಯದಿಂದ ಶೀಘ್ರ ನಡ.
ತುಕಡಿಗಳ ತುಕಡಿಗಳಲ್ಲಿ ಭಾಗವಹಿಸಿದ, ಈ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಭಾಗವಹಿಸಿದ.
ಪ್ರಶಸ್ತಿ ಪ್ರದಾನದ ನಂತರ ಎಪ್ಪತ್ತೈದನೆಯ ಈ ಅಮೃತ ಮಹೋತ್ಸವದ ಸಂದರ್ಭಕ್ಕೆ ಬಹುಮಾನ ಸರ್ಕಾರಿ ಬಾಲಕರ ಬಾಲಮಂದಿರ. ತೃತೀಯ ಬಹುಮಾನ ಕಾದಂಬರಿ ಈ ಯುವ ವಿಶೇಷ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಜಾಥಾದ ಉದ್ಘಾಟನೆಯನ್ನ ಮಾನ್ಯ ಶಿಕ್ಷಣ ಸಚಿವರು ಗೌರವಾನ್ವಿತ ಎಸ್ ಮಧು ಬಂಗಾರಪ್ಪನವರು. ಇದು ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಇಪ್ಪತ್ತ ಇನ್ನೂರ ಅರವತ್ತ ಎರಡು ಗ್ರಾಮ ಪಂಚಾಯಿತಿಗಳು, ಹನ್ನೊಂದು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಇಪ್ಪತ್ತೆಂಟು ದಿನಗಳ ಕಾಲ ಮಾಹಿತಿ ಸಂವಿಧಾನದ ಆಶಯಗಳು, ಸಮಾನತೆ, ಶಿಕ್ಷಣ, ಮೂಲಭೂತ ಹಕ್ಕುಗಳ ಕುರಿತಾದಂತಹ ಆ ಸಂವಿಧಾನದ ಪ್ರಿಯಾಂಬಲ್ನ ಉದ್ಘಾಟನೆಯ ಪ್ರಸ್ತಾವನೆಯನ್ನೇ ಜನತೆಗೆ ತೋರಿಸುವಂತಹ ವ್ಯಕ್ತಿಗಳ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನ ಮೂಡಿಸುವುದಕ್ಕೆ ನಮ್ಮ ಸಂವಿಧಾನದ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸುವಿಯ ನವೆಂಬರ್ ತಿಂಗಳ ಇಪ್ಪತ್ತಾರರಂದು ಈ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿರುವಂತಹ ಪ್ರಜಾಸತ್ತಾತ್ಮಕ ಗಣರಾಜ್ಯದ ಗಣರಾಜ್ಯೋತ್ಸವ. ರಾಜಕೀಯ ನಿಯಮಗಳು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಹಾಗೂ ಆರಾಧನೆಯ ಸ್ವಾತಂತ್ರ್ಯಕ್ಕೆ ಅವಕಾಶವನ್ನು ಕೊಟ್ಟಂತ ಸಮಾನತೆಯ ಹಾರ್ಮೋನಿ ಕುರಿತಾದಂತಹ ಆಶಯಗಳನ್ನ.